ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೋದ ವಿಡಿಯೋದಲ್ಲಿ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಹಾಕಿದ್ದೆ, ಹಬ್ಬದ ಪ್ರಿಪ್ರೇಷನ್ ವಿಡಿಯೋ. ಇವತ್ತು ಹಬ್ಬದ ವಿಡಿಯೋನ ಹಾಕ್ತಾ ಇದ್ದೀನಿ. ಹಾಗೆ ಎಲ್ಲ ಆಗಿದೆ, ಹೂವಿನ ಅಲಂಕಾರ ಕೂಡ ಮಾಡಿದ್ದೀನಿ. ನಾನು ಒಂದು ಹಾರ ಕೂಡ ತೊಗೊಬಂದಿದ್ದೆ ಲಕ್ಷ್ಮಿಗೆ ಅಂತೇಳಿ, ಅದನ್ನು ನೀಟಾಗಿ ಕಟ್ ಮಾಡಿ ಈ ಥರ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಈಗ ಲಾಸ್ಟ್ ಫೈನಲ್ಲಾಗೆ ಅರ್ಶಿಣದ ಕೊಂಬು ಅಥವಾ ತಾಲಿ ಅಂತ ಏನು ಹೇಳ್ತೀವೋ ಅದನ್ನು ಕೂಡ ಹಾಕ್ತಾಯಿದ್ದೀನಿ ದೇವರಿಗೆ. ಇವಾಗ ನಾವು ಹುಷಾರಾಗಿ ಕಳಸ ಹಳ್ಳಾಡದಿರೋ ರೀತಿ ಅಥವಾ ಏನು ಬೀಳದಿರೋ ರೀತಿ ನಾವು ನೋಡ್ಕೊಬೇಕು. ಹಾಗಾಗಿ ಈಗ ಅರ್ಶಿಣದ ಕೊಂಬು ಕೂಡ ಕಟ್ಟಿ ಆಯಿತು. ನೀನೇನೋ ಪೂಜೆ ಮಾಡಬೇಕು, ಎಲ್ಲ ಆಗಿದೆ. ಹಾಗೆ ಪ್ರಸಾದಕ್ಕೆ ಅಂತೇಳಿ ಸ್ವಲ್ಪ ಸ್ವೀಟು ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಒಂದು ಮಾಡಬೇಕು. ಈಗೇನು ಬೆಳಗ್ಗೆ ಟೈಮ್ ಅಲ್ವಾ, ಹಾಗಾಗಿ ನಾನೇನು ಸೀರೆ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಲ್ಲ, ಡ್ರೆಸ್ಸಲ್ಲೇ ಪೂಜೆ ಮಾಡ್ತೀನಿ. ಸಾಯಂಕಾಲ ಸೀರೆ ಹಾಕ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ನೋಡೋಣ. ಇವಾಗ ಅಲಂಕಾರ ಅಂತೂ ತುಂಬಾ ಚೆನ್ನಾಗಾಯಿತು. ನಾನು ತುಂಬ ಸಿಂಪಲಾಗೆ ಮಾಡುವಂಥದ್ದು, ತುಂಬ ಗ್ರ್ಯಾಂಡಾಗೆಲ್ಲ ಮಾಡಲ್ಲ. ಹಾಗೆ ಕೆಲವೊಂದು ಪದ್ಧತಿಗಳು ಹೇಳ್ತಾರೆ, ಆಮೇಲೆ ಕಳಸದ ಒಳಗಡೆ ಕಾಯಿನ ಹಾಕಬೇಕು, ಡ್ರೈ ಫ್ರೂಟ್ಸ್ ಹಾಕಬೇಕು, ಏನೇನೋ ಬೇರೆ ಬೇರೆ ರೀತಿಲಿ ಹೇಳ್ತಾರೆ. ಬಟ್ ನಾನು ಯಾವುದೂ ಅದನ್ನು ಫಾಲೋ ಮಾಡೋದಿಲ್ಲ. ನನ್ನ ಮನಸ್ಸಿಗೆ ಹೇಗೆ ಬರುತ್ತೋ, ನನಗೆ ಹೇಗೆ ಅನಿಸುತ್ತೋ ಅದನ್ನು ಮಾತ್ರ ಮಾಡ್ತೀನಿ. ನಾನು ಇದುವರೆಗೂ ಒಬ್ಬರ ಹತ್ರನೂ ನಾನು ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡೋದು ಅಂತೇಳಿ ಕೇಳಿ ವಿಚಾರಿಸಿ ಎಲ್ಲ ನಾನು ಮಾಡಿದ್ದೇ ಇಲ್ಲ. ನನಗೆ ಬುದ್ಧಿಗೆ ಏನು ತಕ್ಕ ಮಟ್ಟಕ್ಕೆ ಅನಿಸುತ್ತೋ ಅದನ್ನು ಮಾತ್ರ ಮಾಡ್ತೀನಿ ಅಷ್ಟೇ. ನಾನು ಸ್ವಲ್ಪ ಸಿಂಪಲಾಗೆ ಮಾಡ್ತೀನಿ, ಯಾಕಂದರೆ ಇದು ಪ್ರತಿ ವರ್ಷವೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ 5 ವರ್ಷ 3 ವರ್ಷ ಮಾಡಿದ್ರೆ ಹೆಂಗೋ ಗ್ರ್ಯಾಂಡಾಗೆ ಮಾಡ್ಬೋದು. ಪ್ರತಿ ವರ್ಷ ಮಾಡೋದ್ರಿಂದ ಸಿಂಪಲಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇಷ್ಟು ಸಿಂಪಲಾಗೆ ಮಾಡ್ಕೊತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ವೀಡಿಯೋಸ್ ಹಾಕ್ತೀನಿ, ನಮ್ಮ ಮನೆ ದೇವ್ರ ಮನೆ ಲಕ್ಷ್ಮಿ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ 2 ದೀಪ ಹಚ್ಕೊಂಡಿದ್ದೀನಿ, ಒಂದು ದೀಪಾಲಯ ಕಂಬ, ಒಂದು ಚಿಕ್ಕ ದೀಪ, ಲಕ್ಷ್ಮಿನ ಕೂರಿಸ್ಕೊಂಡಿದ್ದೀನಿ ಅಷ್ಟೇ, ಕಳಸ ಕೂರಿಸಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನೂ ಅಷ್ಟೇ ಸುಮಾರು ಜನ ಸುಮಾರು ರೀತಿಲಿ ಮಾಡ್ತಾರೆ. ಕೆಲವರು ಈ ರೀತಿನೂ ಮಾಡ್ತಾರೆ, ಕೆಲವರು ಗ್ರ್ಯಾಂಡಾಗಿ ಕೈ ಕಾಲು ಮುಖವಾಡ ಎಲ್ಲ ಇಟ್ಟು ಕೂಡ ಮಾಡ್ತಾರೆ. ಕೆಲವರು ಒಂದು ಸಣ್ಣದು ಲಕ್ಷ್ಮಿ ವಿಗ್ರಹನ ತಗೊಂಡು ಅದಕ್ಕೆ ಅಭಿಷೇಕಗಳನ್ನ ಮಾಡಿ ಅರ್ಚನೆ ಮಾಡಿ ಎಲ್ಲ ಮಾಡಿ ಪೂಜೆ ಮಾಡೋದು ಉಂಟು. ನಾನು ನೋಡಿರೋ ಮಟ್ಟಕ್ಕೆ ಸುಮಾರು ಜನ ಸೀರೆ ಉಡಿಸಿ ಮುಖವಾಡ ಹಾಕಿ ಪೂಜೆನ ಮಾಡಿಬಿಡ್ತಾರೆ. ನನಗೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಕಾಲು ಕೈ ಎಲ್ಲ ಹಾಕಿ ಪೂಜೆ ಮಾಡುವಂಥದ್ದು. ಯಾಕೆಂದರೆ ನಾವು ಇನ್ನೊಂದು 2 ದಿವಸ ಹೋದರೆ ಕೈ ಮತ್ತು ಕಾಲು ಎಲ್ಲನೂ ತೆಗೆದುಬಿಡ್ತೀವಿ, ದೇವರಿಗೆ ಏನೋ ಒಂಥರ ಮುರ್ದಂಗೆ ಆಯಿತು ಅಂತ ನನ್ನ ಭಾವನೆ, ಬೇರೆಯವ್ರ ಭಾವನೆ ಹೆಂಗೆ ಏನೋ ಗೊತ್ತಿಲ್ಲ. ಹಾಗಾಗಿ ನಮ್ಮನೆ ಪಕ್ಕ ಒಬ್ರು ಇದ್ದಾರೆ, ಅವ್ರು ಹೇಳ್ತಾಯಿದ್ರು ಇಲ್ಲ ನಾವು ಅದನ್ನು ಅಲಂಕಾರಕ್ಕೆ ಅಂತಲೇ ಇಟ್ಟಿರ್ತೀವಿ, ಅದಕ್ಕೆ ಒಂದು ಚಿಕ್ಕದು ಲಕ್ಷ್ಮೀ ವಿಗ್ರಹ ಇರುತ್ತಲ್ಲ ಅದನ್ನು ಮೇಯ್ನ್ ಮೂರ್ತಿಯಾಗಿ ಮಾಡಿಕೊಂಡು ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅದು ಕೂಡ ಒಳ್ಳೆಯದು ಅಂತಲೇ ಅನ್ಕೋಬೋದು. ಅಷ್ಟರಲ್ಲಿ ಎಲ್ಲರೂ ಕೂಡ ರಾಗು ಕೂಡ ಪೂಜೆ ಮುಗಿಸಿದ್ರು, ಶ್ರಾವಣ್ಯನೂ ಕೂಡ ಪೂಜೆ ಮುಗಿಸಿದ್ಲು. ಶ್ರಾವಣ್ಯಗೆ ಇವತ್ತು ರಜೆ ಇದೆ, ಪೇರೆಂಟ್ಸ್ ಮೀಟಿಂಗ್ಗೆ ಹೋಗಬೇಕಿತ್ತು, ಹಾಗಾಗಿ ಅದಕ್ಕೂ ಕೂಡ ಹೋಗೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಆಯಿತು. ನಾನು ಯಾವಾಗಲೂ ಅಷ್ಟೇ ಸಿಂಪಲಾಗಿ ಮಾಡೋದು. ಹೇಗಿದೆ ಅನ್ನೋದನ್ನ ವಿಡಿಯೋ ಹಾಕ್ತೀನಿ ನೋಡಿ. ಸಿಂಪಲ್ ಅಂದರೆ ಸಿಂಪಲ್, ನಾನೇನು ತುಂಬ ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು 3 ವರ್ಷ 4 ವರ್ಷ ಆ ಥರ ಮಾಡಿ ಬಿಡೋದಾದರೆ ಏನೋ ಒಂದು ಗ್ರ್ಯಾಂಡಾಗೆ ಮಾಡ್ಬೋದು. ಯಾಕಂದರೆ ಮುಖವಾಡ ಎಲ್ಲ ಇರೋದ್ರಿಂದ ಅದು ನಾನು ವರ್ಷ ವರ್ಷ ಮಾಡಲೇಬೇಕು. ಹಾಗಾಗಿ ನಾನು ಸಿಂಪಲ್ಲಾಗೆ ಮಾಡ್ತೀನಿ. ಹಾಗೆ ವಿಡಿಯೋನ ಹಾಕ್ತೀನಿ ಇವಾಗ ನೋಡಿ ಹೇಗಿದೆ ನಮ್ಮದು ಅಲಂಕಾರ ಆಗಿರ್ಬೋದು ಎಲ್ಲನೂ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಆಲ್ರೆಡಿ ಎಲ್ಲರ ಮನೇಲೂ ಹಬ್ಬ ಮುಗ್ದೋಗಿರುತ್ತೆ, ನಮ್ಮ ಮನೇಲೇ ಸ್ವಲ್ಪ ಲೇಟು, ಕಾರಣಾಂತರಗಳು ಇರ್ತಾವಲ್ಲ ಲೇಡೀಸ್ ಪ್ರಾಬ್ಲಮ್ಗಳು. ಹಾಗಾಗಿ ನಾನು ಈ ವಾರ ಮಾಡಿದ್ದೀನಿ. ಏನಿಲ್ಲ, ಆಷಾಢ ಶುಕ್ರವಾರದಲ್ಲಿ ಶ್ರಾವಣ ಶುಕ್ರವಾರ ಯಾವತ್ತು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತು ಮಾಡಿದ್ದೀನಿ. ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ನೋಡಿಬಿಟ್ಟು ಹೇಳಿ. ನೋಡಿ, ಇಷ್ಟೇ ಸಿಂಪಲ್ ಅಂದರೆ ಸಿಂಪಲ್. ಎಲ್ಲ ತರಕಾರಿ ಮತ್ತು ಅವರೆಕಾಳು, ಸ್ವಲ್ಪ ಕಾಬಲ್ ಕಡಲೆನೂ ಕೂಡ ಹಾಕಿದ್ದೀನಿ, ರಾತ್ರಿನೇ ನೆನೆಸಿದ್ದೆ. ಹಾಕಿ ಪಲಾವ್ ಮತ್ತು ಬಜ್ಜಿ ಮಾಡೋಕ್ಕೆ ಅಂತೇಳಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಿಟ್ಟು ಕೂಡ ಆಯಿತು. ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ, ಮೊಸರನ್ನು ಕೂಡ ತರಿಸಿಟ್ಟಿದ್ದೀನಿ. ಆದರೆ ಮೊಸರು ಬಜ್ಜಿನೂ ಕೂಡ ಮಾಡ್ತೀನಿ. ಈಗ ಅರ್ಜೆಂಟಿಗೆ ಪಲಾವ್ ಮಾಡಬೇಕಷ್ಟೆ. ಈ ಪಲಾವ್ ತಿಂದ್ಬಿಟ್ರೆ ಮಧ್ಯಾಹ್ನನೂ ಊಟ ಬೇಡ ಅನ್ಬೇಕು, ಯಾಕಂದರೆ 2 ಟೈಮಿಗೂ ಆಗುವಂಗೆ ಮಾಡ್ತಾಯಿದ್ದೀನಿ. ಇನ್ನು ರಾತ್ರಿಗೆ ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತ. ಅದು ಅಲ್ಲದೆ ಈಗ ಲೇಟ್ ಆಗಿದೆ ಅಲ್ವಾ, ಈಗ ತಿಂಡಿ ತಿಂದರೆ ಮಧ್ಯಾಹ್ನಕ್ಕೆ ಊಟ ಏನು ಅಷ್ಟೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಪಲಾವ್ನೇ ಸ್ವಲ್ಪ ರಿಚ್ಚಾಗಿರಲಿ ಅಂತೇಳಿ ಎಲ್ಲ ತರಕಾರಿ ಮಸಾಲೆ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಈ ಥರ ಪಲಾವ್ ಮಾಡಿಬಿಟ್ಟು ಮೊಸರು ಬಜ್ಜಿ ಅಥವಾ ಒಂದು ಬಜ್ಜಿ ಹಾಕೊಟ್ಬಿಟ್ರೆ ಅವ್ರಿಗೆ ಸಖತ್ ಇಷ್ಟ. ನೀನು ಸ್ವೀಟೆಲ್ಲ ಏನು ಅಷ್ಟು ತಿನ್ನೋದಿಲ್ಲ, ಅವ್ರಿಗೆ ಹಿಂಗೆ ಹಬ್ಬಗಳು ಅಂತಂದಾಗ ತಿಂಡಿ ಜೊತೆಗೆ ಬಜ್ಜಿ ಇದ್ದರೆ ತುಂಬ ಇಷ್ಟಪಡ್ತಾರೆ ಅಂತೇಳಿ ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಪಕ್ಕದ ಮನೆ ಹುಡುಗನ್ನು ಕೂಡ ಶ್ರಾವಣ್ಯ ಕರೆದಕ್ಕೆ ಅಂತೇಳಿ ಹೋಗಿದ್ದಾಳೆ. ಏನೋ ಒಂಥರ ಅವನು ನಮ್ಮನೆ ಹುಡುಗನ ಥರ ಆಗ್ಬಿಟ್ಟಿದ್ದಾನೆ. ಯಾಕೋ ಅವ್ನು ಹೆಂಗೆಲ್ಲಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಅವನನ್ನು ಕರೀದೇನೆ ಊಟ ಮಾಡಿದ್ರೆ ನಮ್ಗೆ ಆಗೋದೇ ಇಲ್ಲ. ಹಾಗಾಗಿ ಶ್ರಾವಣ್ಯ ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ ಇಬ್ರು, ಆದ್ರೂ ಹೋಗಿ ಕರ್ಕೊಂಬರ್ತಾಳೆ. ಹಾಗಾಗಿ ಅವನು ಕೂಡ ಕರ್ಕೊಂಡು ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಬಜ್ಜಿ ಕೂಡ ರೆಡಿ ಆಯಿತು. ಹಾಗೆ ದಕ್ಕು ಕೂಡ ಬಂದ. ಅವನಿಗೂ ಕೂಡ ಏನು ಸ್ವೀಟ್ ಅಷ್ಟು ಇಷ್ಟ ಇಲ್ಲ, ಹಾಗೆ ಬಜ್ಜಿನೂ ಕೂಡ ಬೇಡ ಅಂತಂದ. ಅವನಿಗೆ ಸ್ವಲ್ಪ ಪಲಾವ್ ಆಲ್ರೆಡಿ ಅವ್ರ ಮನೇಲಿ ತಿಂದಿದ್ದಾನೆ, ನಾವು ಪ್ರೀತಿಯಿಂದ ಕರೆದ್ವಲ್ಲ ಅಂತೇಳಿ ಬಂದಿದ್ದಾನೆ. ನನಗಂತೂ ದಕ್ಕು ಅಂತೂ ತುಂಬಾ ಇಷ್ಟ. ಒಂಥರ ಸೈಲೆಂಟು ಅಲ್ಲ, ಈ ಕಡೆ ವೈಲೆಂಟು ಅಲ್ಲ, ಆ ಥರ ಇರ್ತಾನೆ. ಹಾಗಾಗಿ ಅವನನ್ನು ಅಷ್ಟೇ. ನನ್ನ ಮಗಳು ಒಂದೊಂದ್ಸಲ ಅಮ್ಮ ನನಗಿಂತ ಹೆಚ್ಚಾಗಿ ದಕ್ಕುನೇ ಇಷ್ಟಪಡ್ತೀಯ ನೀನು ಅಂತೇಳಿ ಸ್ವಲ್ಪ ಬೇಜಾರು ಮಾಡ್ಕೊತಾ ಇರ್ತಾಳೆ. ಹಾಗಾಗಿ ಎಲ್ಲರೂ ಕೂಡ ಇವಾಗ ತಿಂಡಿ ತಿಂತಾಯಿದ್ದೀವಿ. ಹೆಂಗಿದ್ರು ಇವಾಗ ರಾಘುನೇ ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ ಶ್ರಾವಣಿಂದು ಪೇರೆಂಟ್ಸ್ ಮೀಟಿಂಗಿಗೆ. ಹಾಗೆ ದಕ್ಕು ಕೂಡ ನಾನು ಹೋಗ್ತೀನಿ ಅಂತೇಳಿ ಅವನು ಹೊರಟ ಅವ್ರ ಜೊತೇಲಿ. ನೀನು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದಿದ್ದೀನಿ. ಇವಾಗ ಸ್ವೀಟುಗೆ ಇದು ಕವರ್ ತೊಗೊಬಂದಿದ್ದೀನಿ. ಕವರ್ಗೆ ಒಂದೊಂದಕ್ಕೆ ಹಾಕಬೇಕು, ಯಾಕಂದರೆ ಇಲ್ಲಾಂದರೆ ತೆಂಗಿನಕಾಯಿ ಜೊತೆಲಿ ಎಲ್ಲ ಮಿಕ್ಸ್ ಆದರೆ ತಿನ್ನೋದಕ್ಕಾಗೋದಿಲ್ಲ ಅಂತೇಳಿ ಒಂದು ಪೇಪರ್ ಕವರ್ ತೊಗೊಬಂದಿದ್ದೀನಿ. ಹಾಗೆ ಬಾಳೆಹಣ್ಣು, ಹಾಗೆ ಬಳೆನೂ ಕೂಡ ಎಲ್ಲ ಕಟ್ಟಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಪೀಸು, ಎಲೆ ಅಡಿಕೆ ಮತ್ತು ತೆಂಗಿನಕಾಯಿ ಒಂದು ಒಳಗಿದೆ, ಅದನ್ನು ಕೂಡ ತೊಗೊಂಡು ಬರಬೇಕು. ಎಲ್ಲ ಹಾಕಾದ್ಮೇಲೆ ನಾನಿಲ್ಲಿ ರೆಡಿ ಆಗ್ತಾಯಿದ್ದೀವಿ ನಾವು ಶ್ರಾವಣ್ಯ ಇಬ್ರು. ಹೋದ ವರ್ಷ ಇಬ್ಬರೂ ಒಂದೇ ಥರ ಎರಡು ಸೀರೆ ತೊಗೊಂಡು ಒಂದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೆ, ಬಟ್ ಈ ವರ್ಷ ಆಗಲಿಲ್ಲ. ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತಂದಿದ್ದೆ ಸೀರೆ, ಅದನ್ನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಸ್ಟಿಚ್ ಮಾಡೋದಕ್ಕಾಗಲಿಲ್ಲ. ಯಾಕೋ ಸ್ವಲ್ಪ ಕಾಲು ಪೇನ್ ಇರೋದ್ರಿಂದ ಸ್ಟಿಚಿಂಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹಳೇದೊಂದು ಗ್ರೀನ್ ಕಲರ್ ಸೀರೆ ಇತ್ತು, ಹಾಗೆ ಅದಕ್ಕೆ ಒಂದು ಮ್ಯಾಚಿಂಗ್ ಆಗುವಂಥ ಬ್ಲೌಸ್ ಕೂಡ ಹಾಕೊಂಡಿದ್ದೀನಿ. ಇದು ರೇಷ್ಮೆ ಸೀರೆ ಬ್ಲೌಸು. ನೆಕ್ಸ್ಟು ಯಾವಾಗಾದರೂ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಶ್ರಾವಣಿಗೆ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಒಂದು ಜೊತೆ ಕಿವಿಗೆ ಇಟ್ಟಿರ್ತೀವಿ, ಅದನ್ನು ತೆಗೆದು ಇನ್ನೊಂದು ಕಿವಿ ಇನ್ನೊಂದು ಹಾಕೋದಕ್ಕೆ ಆಗೋದಿಲ್ಲ. ಅವಳು ಹೋಲು ತುಂಬ ಸಣ್ಣ ಇರೋದ್ರಿಂದ ಓಲೆ ಹಾಕೋದೇ ಅವಳಿಗೆ ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಅವಳಿಗೂ ಕೂಡ ಜುಮ್ಕಿ ಎಲ್ಲ ಹಾಕಿ ನಾನು ಕೂಡ ಸಿಂಪಲಾಗಿ ರೆಡಿ ಆಗ್ತೀನಿ. ನಾನೇನು ಜಾಸ್ತಿ ಗ್ರ್ಯಾಂಡಾಗೆಲ್ಲ ರೆಡಿ ಆಗಲ್ಲ, ಸಿಂಪಲಾಗಿ ಒಂದು ಜುಮ್ಕಿ ಹಾಕಿದ್ದೀನಿ ಅಷ್ಟೇ. ಇವಾಗ ಸಾಯಂಕಾಲದ ಪೂಜೆ ಮಾಡೋಣ ಅಂತೇಳಿ ಈ ಪೂಜೆ ಮಾಡಿಬಿಟ್ಟು ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಅಂತೇಳಿ ಹೋಗ್ತೀನಿ. ಇವಾಗ ಏನೋ ಒಂಥರ ಚೆನ್ನಾಗಿತ್ತು ಇವತ್ತಿನ ಡೇ ಅಂತಲೇ ಹೇಳ್ಬೋದು. varamahalakshmi ಹಬ್ಬ ಎಲ್ಲರ ಮನೇಲೂ ಹೋದ ವಾರನೇ ಆಯಿತು. ನಮ್ಮ ಮನೇಲಿ ಈ ವಾರ ಆದ್ರೂ ಶ್ರಾವಣಿಗೆ ರಜೆ ಇದ್ದಿದ್ದರಿಂದ ನಮಗೆ ಏನಷ್ಟು ಬೇರೆ ದಿನ ಮಾಡ್ತಿದ್ದೀವಿ ಅಂತೇನು ಅನ್ನಿಸ್ಲಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಶ್ರಾವಣ್ಯ ಸುಮ್ಮನೆ ವಿಡಿಯೋ ಮಾಡಪ್ಪ ಅಂತ ಕೊಟ್ಟರೆ ಹಾಗೆ ಹಾಡು ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ.
ನಾದಗಳಿಡುತ್ತ ಅನುಕ್ಷಣ ಸದ್ಯವು ನಾದನ್ನು ಕೋರುತ್ತ ಸಜ್ಜನ ಒಳಗಿನ ಸುಂದರವಾನಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಟ್ಟುತ್ತ ಸುಂದರ ಗೆಜ್ಜೆಗಳ.
ಅವಳಿಗೆ ಹಾಡು ಹೇಳಕ್ಕೆ ಬರ್ತಿಲ್ಲ, ಬಟ್ ಇನ್ಸ್ಟಾಗ್ರಾಮು ರೀಲ್ಸಲ್ಲಿ ಮತ್ತು ಟಿವಿಲಿ ಬೆಳಗ್ಗೆಯಿಂದ ಆ ಸಾಂಗ ಹಾಕಿ ಹಾಕಿ ಏನೋ ಒಂದು ಸ್ವಲ್ಪ ಹಾಡ್ತಿದ್ದಾಳೆ. ಬಟ್ ಅವಳಿಗೆ ಗೊತ್ತಿಲ್ಲ ನಮ್ಮಮ್ಮ ಈ ವಿಡಿಯೋ ಹಾಕಿರ್ತಾಳೆ ಅಂತೇಳಿ. ಹಾಗೇನೇ ಏನೋ ಪರವಾಗಿಲ್ಲ ಅಂತೇಳಿ ಒಂಚೂರು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ ಅಷ್ಟರಲ್ಲಿ. ಎಲ್ಲ ಆದಮೇಲೆ ನಾನು ಅರ್ಶಿನ ಕುಂಕುಮಕ್ಕೆ ಕರೆದು ಎಲ್ಲರಿಗೂ ಕೊಟ್ಟಾಯಿತು. ಲಾಸ್ಟ್ ಇದು ಶ್ರುತಿ ನಮ್ಮ ಮನೆ ಪಕ್ಕದವರು, ಇವತ್ತು ಶ್ರುತಿನೂ ಕೂಡ ಇವತ್ತೇ ಅವರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು.
ಬೇರೆ ಆಂಟಿ ಸುಮಾರು ಜನ ಬಂದರು, ಅವಾಗೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಫ್ರೆಂಡು ಕೂಡ ಬಂದಿದ್ಲು ರಾಜೇಶ್ವರಿ. ವೀಡಿಯೋ ನನಗದು ಜ್ಞಾನನೇ ಇಲ್ಲ, ವೀಡಿಯೋ ಆನ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಈಗ ಲಾಸ್ಟ್ ಆಲ್ರೆಡಿ 9:30 ಆಯಿತು. ಶ್ರುತಿ ಇವಾಗ ಬಂದಿದ್ದಾರೆ. ಹಾಗೆ ದಕ್ಕುನು ನೋಡಿ, ದಕ್ಕು ಶ್ರಾವಣಿ ಇಲ್ಲೇ ಕಿತ್ತಾಡ್ತಿದ್ದಾರೆ. ನಮ್ಮ ಮುಂದೆನೇ ಎಷ್ಟು ಕಿತ್ತಾಡ್ತಾರೆ ಅಂತಂದರೆ ನನಗೂ ಶ್ರುತಿಗೂ ಅದೇ ನಗು ಅಂದರೆ ನಗು. ದಕ್ಕುನ ನಾನು ಸ್ವಲ್ಪ ಎತ್ಕೊಂಡ್ಬಿಟ್ರು ಆಗಲ್ಲ ಶ್ರಾವಣಿಗೆ. ಅಮ್ಮ ನಾನು ನನ್ನ ತೊಡೆ ಮೇಲೆ ಕೂರಿಸ್ಕೊ, ಅವನನ್ನು ಕೂರಿಸ್ಕೋಬೇಡ ಅಂತೇಳಿ ಆಟ ಮಾಡ್ತಿರ್ತಾಳೆ. ಹಾಗೆ ಹೀಗೆ ಕಾನ್ವರ್ಸೇಷನ್ ನಡೀತಿರುತ್ತೆ. ಶ್ರುತಿ ನನಗೆ ಈ ವರ್ಷ ಫಸ್ಟ್ನೇ ವರ್ಷನೇ ಅವರು ನಮ್ಮ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದಿರೋದು. ಯಾಕಂದರೆ ನಮ್ಮ ಮನೆ ಪಕ್ಕಕ್ಕೆ ಬಂದು ಈಗ ಜಸ್ಟ್ 3 ತಿಂಗಳಾಗಿದೆ. 3 ತಿಂಗಳಾಗಿದ್ರೂ ನಮಗೆ ಎಷ್ಟೋ ವರ್ಷದಿಂದ ಫ್ರೆಂಡು ಅನ್ನೋ ಥರನೇ ಮಾತಾಡ್ತೀವಿ. ನಮ್ಮದು ಮತ್ತು ಅವ್ರ ಮನೆ ಕಾಂಪೌಂಡು ಮೇಲ್ಗಡೆ ಒಂದೇ ಆಗಿರೋದ್ರಿಂದ ನಾವು ಆಲ್ಮೋಸ್ಟ್ ಜಾಸ್ತಿ ಮಾತಾಡ್ತೀವಿ ಅಂತಲೇ ಹೇಳ್ಬೋದು. ನಂದು ಶ್ರುತಿದು ಒಂದೇ ಏಜ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಮಾತಾಡ್ತೀವಿ ನಾನು ಶ್ರುತಿ ಇಬ್ರು. ಹಾಗೆ
ಯಾರನ್ನ ಕರೀತೀನ ಅವ್ರನ್ನ ಮಾತ್ರ ಕರಿತೀನಿ, ಎಕ್ಸ್ಟ್ರಾ ಏನೋ ಯಾರನ್ನೂ ಕರೆಯೋಕ್ಕೆ ಹೋಗೋದಿಲ್ಲ. ಅದ್ರ ಜೊತೆಗೆ ಇಲ್ಲಿ ಮಾಡಿ ಹೋದ ವರ್ಷ ಹೋದ ವಾರ ಮಾಡಿದ್ರಲ್ಲ ಅವರೆಲ್ಲ ಕರೆದಿದ್ರಲ್ಲ, ಅವ್ರನ್ನೂ ಕೂಡ ಕರೆದು ಇವತ್ತು ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ. ಈಗ ಸೀರೆ ಎಲ್ಲ ಚೇಂಜ್ ಮಾಡಿ ಹಾಗೆ ಸ್ವಲ್ಪ ರತ್ನೀರು ಮಾಡಬೇಕು ದೇವರಿಗೆ. ಅದಕ್ಕೋಸ್ಕರನೇ ಅಂತಲೇ ಆ ಚಿಕ್ಕ ಪ್ಲೇಟು ಮತ್ತು ತುಪ್ಪ ದೀಪ ತಗೊಂಡಿರೋದು. ಈಗೆಲ್ಲ ಅಂದರೆ ದೃಷ್ಟಿಯಾಗಿರುತ್ತೆ ಅಂತೇಳಿ ರತ್ನೀರು ಮಾಡ್ತಾರಲ್ಲ, ಆ ಥರ ನಾನು ಕೂಡ ಈಗ ದೇವರಿಗೆ ರತ್ನೀರು ಮಾಡಿ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಕಳಸನ ಅಳ್ಳಾಡಿಸ್ಬಿಟ್ಟು ಇಟ್ಬಿಡ್ತೀನಿ. ಬೆಳಗ್ಗೆಗೆಲ್ಲ ತೆಗೆದು ಎತ್ತಿಟ್ಕೊತೀನಿ ಅಷ್ಟೇ. ನಾನೇನು 3 ದಿವಸದ ತನಕ ಎಲ್ಲ ಬಿಡೋಕೆ ಹೋಗಲ್ಲ, ಒಂದೇ ದಿವಸ ಅಷ್ಟೇ. ಹಾಗೆ ಭಾನುವಾರ ನಾವು ಕೂಡ ಎಲ್ಲ ಹೋಗೋದಿದೆಯಲ್ಲ, ಹಾಗಾಗಿ ಎಲ್ಲ ಎತ್ತಿಟ್ಬಿಟ್ರೆ ನೀಟಾಗಿ ಸರಿ ಹೋಗುತ್ತೆ ಅಂತೇಳಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಹಾಗೆ ಜುಮ್ಕಿ ಒಂದು ಹಾಕಿದೆ, ಇದೆಲ್ಲ ನೈಟ್ ಹೊತ್ತು ಹಾಕೊಳಕ್ಕಾಗಲ್ವಲ್ಲ, ಹಾಗಾಗಿ ಬಿಚ್ಚಿಡ್ತಾ ಇದ್ದೀನಿ. ಶ್ರಾವಣ್ಯ ನೀನು ಬಿಚ್ಚಿಡ್ತೀಯಪ್ಪ?
ಹ್ಞೂ.
ಅವಳದು ಹಂಗೆ, ಅವಳಿಗೂ ಕೂಡ ಜುಮ್ಕಿ ಹಾಕಿದ್ದೆ, ಅದನ್ನು ಕೂಡ ಬಿಚ್ಚಿಟ್ಬಿಟ್ಟು ಇವಾಗ ಈಗೇನಿಲ್ಲ, ಸ್ವಲ್ಪ ಹಂಗಂಗೆನೆ ಎಲ್ಲ ಐತೆ, ಎಲ್ಲ ಎತ್ತಿಡ್ಬೇಕು ಈಗ. ಹಾಗೆ ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ರತ್ನೀರು ಮಾಡಾಕ್ತೀನಿ. ಎಲ್ಲ ಖಾಲಿಯಾಗಿದೆ, ಹಣ್ಣು ಹೂವು ಬಳೆ ಸ್ವೀಟ್ಸು ಎಲ್ಲ. ನಂಗಂತೂ ಖುಷಿ ಆಯಿತು, ಒಂಥರ ಚೆನ್ನಾಗಿತ್ತು ಈ ವರ್ಷ ಅಲ್ವಪ್ಪ?
ಹ್ಞೂ.
ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಒಂದಿಬ್ಬರು 3 ಜನ ಬರಲಿಲ್ಲ ಅಷ್ಟೇ, ಅವ್ರಿಗೂ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅನಿಸುತ್ತೆ. ಸ್ವಲ್ಪ ದೂರನೂ ಇತ್ತು ನಮ್ಮ ಮನೆಯಿಂದ, ಹಾಗಾಗಿ ನಾನೇನು ಅದಕ್ಕೋಸ್ಕರ ಅಂತಲೇ ನಾನು ತುಂಬ ದೂರ ಇರೋರ್ನೆಲ್ಲ ಕರೆಯೋಕ್ಕೆ ಹೋಗೋದಿಲ್ಲ. ಅರ್ಶಿನ ಕುಂಕುಮಕ್ಕೆ ಅಲ್ಲಿಂದ ಇಲ್ಲಿ ತನಕ ಬರಬೇಕಲ್ಲ ಅಂತೇಳಿ. ಏನು ಮುತ್ತೈದೆಯರು ಅಕ್ಕಪಕ್ಕದವ್ರು ಯಾರೇ ಆದ್ರೂ ಸರಿ ಕೊಟ್ಟರೆ ಸರಿ ಅಲ್ವಾ ಅಂತೇಳಿ ಇಲ್ಲೇ ಕರೆದು ಕೊಡ್ತೀನಿ. ಇವಾಗ ನೋಡ್ತೀನಿ, ಇವಾಗ ರತ್ನೀರು ಮಾಡ್ತೀನಿ, ತೋರಿಸ್ತೀನಿ. ಸುಣ್ಣ ಬೇಕು ರತ್ನೀರು ಮಾಡೋದಕ್ಕೆ, ಹೇಳಿದ್ದೀನಿ ರಾಘುಗೆ ತರೋದಕ್ಕೆ. ಅವರು ಎಷ್ಟೊತ್ತಿಗೆ ತಂದು ಕೊಡ್ತಾರೋ ಗೊತ್ತಿಲ್ಲ, ಅವ್ರು ತಂದು ಕೊಟ್ಮೇಲೆ ರತ್ನೀರು ಮಾಡ್ತೀನಿ. ಹಾಗೆ ಸೀರೆ ಕೂಡ ಬಂದಿದ್ರಲ್ಲ ಅವರು ನೋಡ್ತೀನಿ ಅಂತೇಳಿ ನೋಡ್ತಾ ಇದ್ರು ಸೀರೆ. ತೋರಿಸಿದ್ದೀನಲ್ಲ ಆಲ್ರೆಡಿ ಸೀರೆ.
ಅದೇ ಸೀರೆನ ಇಟ್ಟಿದ್ದೀನಿ. ಇದನ್ನು ಯಾವಾಗ ಹೊಲ್ಸ್ಕೊತೀನೋ ಗೊತ್ತಿಲ್ಲ. ನನ್ನ ಹತ್ರ ಅಂತೂ ಸುಮಾರು ಸೀರೆಗಳಿದೆ, ಬ್ಲೌಸು ಸ್ಟಿಚ್ ಮಾಡದೇ ಇರೋದೇ ಸುಮಾರು ಸೀರೆಗಳೈತೆ. ನಾನೇ ಸ್ಟಿಚ್ ಮಾಡೋದ್ರಿಂದ ಮಾಡ್ಕೊಳ್ಳೋಣ ಅಂಥೇಳಿ ಮಾಡೋಕ್ಕೆ ಆಗಲಿಲ್ಲ. ಅದರಲ್ಲೂ ಇವತ್ತು ಹಾಕೋಬೇಕು ಅಂದ್ಕೊಂಡು ಸೀರೆನೂ ಕೂಡ ನಾನು ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಹಾಗೆ ಶ್ರಾವಣಿಗೂ ಕೂಡ ಒಂದು ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಆಗಲಿಲ್ಲ. ಈ ಗೌರಿ ಹಬ್ಬಕ್ಕಾದರೂ ಯಾವುದಾದ್ರೂ ಒಂದು ಸ್ಟಿಚ್ ಮಾಡ್ತೀನಿ, ಅವಳಿಗೆ ಸೀರೆಲೇ ಸ್ಟಿಚ್ ಮಾಡ್ತೀನಿ. ಸುಮಾರು ಸೀರೆಗಳಿದೆಯಲ್ಲ ಅದರಲ್ಲೇ ಸ್ಟಿಚ್ ಮಾಡ್ತೀನಿ. ಅದೇ ಮೊದಲೇ ಹೇಳ್ದಂಗೆ ನನ್ನ ಹತ್ರ ಸುಮಾರು ಸೀರೆಗಳಿದೆ, ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಯಾಕೆ ವರಮಹಾಲಕ್ಷ್ಮಿ ಹಬ್ಬದ್ದೇ 2 ವರ್ಷ 3 ವರ್ಷದ್ದು ಸೀರೆಗಳನ್ನು ಕೂಡ ನಾನು ಬ್ಲೌಸ್ನೇ ಸ್ಟಿಚ್ ಮಾಡಿಸಿಲ್ಲ, ಹಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ಮೇಲಾದರೂ ಮಂಡೆಯಿಂದ ಬಟ್ಟೆ ಹೊಲಿಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಆಗುತ್ತೆ ಅವಾಗ ಹೊಲಿತೀನಿ. ಇನ್ಮೇಲೆ ಹೊಲಿಲೇಬೇಕು. ಇನ್ಮೇಲೆ ಸಿಕ್ಕಾಪಟ್ಟೆ ಸೋಂಬೇರಿ ಆಗ್ಬಿಟ್ಟಿದ್ದೀನಿ, ಮತ್ತು ಕಾಲು ಪೇನು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ. ಹಾಗಾಗಿ ಇನ್ಮೇಲೆ ಸ್ಟಿಚ್ ಮಾಡ್ತೀನಿ.
ಹಾಗೆ ರತ್ನೀರು ಮಾಡೋಣ ಅಂತೇಳಿ ಇಲ್ಲಿ ಸ್ವಲ್ಪ ನೀರು, ಅರಿಶಿನ ಮತ್ತು ಸುಣ್ಣ ಇಷ್ಟನ್ನು ಹಾಕಿದ್ರೆ ಅದು ರೆಡ್ ಕಲರಿಗೆ ಬರುತ್ತೆ. ಹಾಗಾಗಿ ರೆಡ್ ಕಲರು ರತ್ನೀರು ಮಾಡೋಣ ಅಂತೇಳಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನೇನಿಲ್ಲಿ ತುಪ್ಪದ ದೀಪ ಹಚ್ಚೋಣ, ತುಪ್ಪದಲ್ಲೇ ರತ್ನೀರು, ತುಪ್ಪದ ದೀಪದಲ್ಲೇ ರತ್ನೀರು ಮಾಡೋಣ ಅಂದ್ಕೊಂಡೆ. ಬಟ್ ತುಪ್ಪ ಗಟ್ಟಿಯಾಗಿರೋದ್ರಿಂದ ಅದನ್ನು ತೆಗಿಯೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಮಾಮೂಲಿ ಎಣ್ಣೆಲೆ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ರೆಡಿ ಆಯಿತು ನೋಡಿ. ಇವಾಗ ಏನಿಲ್ಲ, ಸಿಂಪಲ್ಲಾಗಿ ಏನು ಮಾಮೂಲಿ ಮನುಷ್ಯರಿಗೆ ಯಾವ ಥರ ಹಿಳಿ ತೆಗಿತಾರ ಆ ಥರನೇ ಹಿಳಿ ತೆಗೆದ್ಬಿಟ್ಟು ಸ್ವಲ್ಪ ರತ್ನೀರನ್ನ ಹಣೆಗೆ ಇಟ್ಬಿಟ್ಟು ಹಾಗೆಯೇ ಸ್ವಲ್ಪ ಕಳಸನ ಅಳ್ಳಾಡಿಸ್ತೀನಿ. ಇಲ್ಲ ಅಂದರೆ ಇವತ್ತು ಅಳ್ಳಾಡಿಸ್ಲಿಲ್ಲ ಅಂದರೆ ನಾವು ನಾಳೆ 2 ದಿನ ಸಮದ ದಿನಕ್ಕೆ ಅಳ್ಳಾಡಿಸ್ಬಾರ್ದು, 3 ದಿನ ಆಗ್ಬಿಡುತ್ತೆ ಭಾನುವಾರಕ್ಕೆ. ಭಾನುವಾರ ತನಕ ಇಟ್ಕೊಳ್ಳೋಷ್ಟು ಆಗೋದಿಲ್ಲ. ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಭಾನುವಾರ ತನಕ ಕಳಸ ಇಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ರಾತ್ರಿಯೇ ನಾನು ಸ್ವಲ್ಪ 3 ಸಲ ಕಳಸನ ಅಳ್ಳಾಡಿಸ್ಬಿಟ್ಟು ಇಟ್ಬಿಡ್ತೀನಿ. ಬೆಳಗ್ಗೆಗೆ ನಾನು ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಅಳ್ಳಾಡಿಸ್ಬಿಟ್ಟು ಹಾಗೇ ಎಲ್ಲ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತು ನೆಕ್ಸ್ಟ್ ಡೇಗೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶ್ರಾವಣ ಶನಿವಾರ, ಶುಕ್ರವಾರ ಆದಮೇಲೆ ಶನಿವಾರನೇ ಅಲ್ವಾ ಬರೋದು. ಇವತ್ತು ಶ್ರಾವಣ ಶನಿವಾರ ನಡೀತಾ ಇರೋದ್ರಿಂದ ನಮ್ಮ ಮನೆ ದೇವರಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕೋ ಶ್ರಾವಣಿ ಇವತ್ತು ಅಮ್ಮ ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಹೇಳಿದ್ಲು. ಯಾಕಂದರೆ ಅವಳಿಗೆ ನಿನ್ನೆ ಮನೆಗೆ ಎಲ್ಲ ಗೆಸ್ಟ್ ಬಂದಾಗ ಜಾಸ್ತಿ ಒಡ್ಡಾಡ್ಬಿಟ್ಟು ಸ್ವಲ್ಪ ಮಲ್ಕೊಳ್ಳೋದು ಲೇಟ್ ಆಗಿದ್ರಿಂದ ನಾನು ಹೋಗಲ್ಲ ಅಂತ ಹೇಳಿದ್ಲು. ಹಾಗಾಗಿ ನಾವು ಮನೆ ದೇವ್ರಿಗಾದ್ರೂ ಹೋಗಿ ಬರೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಹಾಗೆ ಸೀರೆನ ನೋಡ್ತಾ ಇದ್ದೆ, ಸ್ವಲ್ಪ ಎಲ್ಲ ಎಣ್ಣೆ ಟಚ್ ಆಗಿಬಿಟ್ಟಿತ್ತು. ಹಾಗೆ ಸೀರೆನ ಎತ್ತಿಟ್ಟಿದ್ದೀನಿ. ಸೀರೆನ ಹಾಗೆ ಮೈ ಮೇಲೂ ಕೂಡ ಹಾಕೊಬೇಕಂತೆ ದೇವ್ರಿಗೆ ಇಟ್ಟಾದ್ಮೇಲೆ. ಹಾಗೆ ಬಳೆನೂ ಕೂಡ ಅಷ್ಟೇ ದೇವ್ರಿಗೆ ಇಟ್ಟಿದ್ದ ನಾನೇ ಹಾಕೊತಾ ಇದ್ದೀನಿ. ನಾವು ಪ್ಲ್ಯಾನ್ ಏನು ಮಾಡಿರಲಿಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ, ಸಡನ್ ಪ್ಲ್ಯಾನ್ ಆಯಿತು. ಹಾಗಾಗಿ ಎಲ್ಲ ಎತ್ತಿಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಯಾಕೋ ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ವ, ಲಕ್ಷ್ಮಿನ ಏನಕ್ಕೆ ಎತ್ತಿಟ್ಬಿಟ್ಟು ಹೋಗೋದು, ಹೆಂಗಿದ್ರು ಅಳ್ಳಾಡ್ಸಿದ್ದೀನಲ್ವ ಕಳಸನ, ಹಾಗಾಗಿ ಸಾಯಂಕಾಲ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತೇಳಿ ಪುನಃ ಹಾಗೆ ಹಾರನ ಹಾಕ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನೆ ದೇವರು ಬಂದು ಆಂಜನೇಯ ಆಗಿರೋದ್ರಿಂದ ಶ್ರಾವಣ ಶನಿವಾರದಲ್ಲಿ ಒಂದ್ಸಲ ಹೋಗಿ ಬರೋಣ ಅಂತೇಳಿ ಮೂರು ಜನನೂ ಕೂಡ ಹೊರಟಿದ್ದೀವಿ. ಇದು ಸಡನ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಇವಾಗ ಪೂಜೆ ಎಲ್ಲ ಆಯಿತು, ಹೊರಟ್ವಿ. ಹಾಗೆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಹೂವು ಮತ್ತು ಮನೆಯಿಂದನೇ ಅರಿಶಿನ ಕುಂಕುಮ ಗಂಧಕಡ್ಡಿ ಎಲ್ಲ ತೊಗೊಂಡು ಹೋಗ್ಬಾರ್ದಲ್ವ, ಹಾಗಾಗಿ ದೇವಸ್ಥಾನ ಮಾರ್ಕೆಟ್ಗೆ ಹೋಗಿದ್ವಿ. ಮಾರ್ಕೆಟಲ್ಲಂತೂ ತುಂಬ ಸಖತ್ ಖಾಲಿ ಹೊಡಿತಿತ್ತು. ನಾನು ಶುಕ್ರವಾರ ತಾನೇ ಬಂದಿದ್ದೆ, ಒಡ್ಡಾಡೋಕ್ಕೆ ಜಾಗ ಇರಲಿಲ್ಲ. ಅದರಲ್ಲಂತೂ ಈ ಪ್ರೀ ವೆಡ್ಡಿಂಗ್ ಶೂಟ್ ಅವರಂತೂ ನಾವು ತುಂಬ ಬೇಗನೆ ಹೋಗಿದ್ವಲ್ಲ, ಒಂದು 7:30 ಅಷ್ಟರಲ್ಲಿ ಆಲ್ರೆಡಿ ಮಾರ್ಕೆಟಲ್ಲಿ ಇದ್ವಿ. ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಡೀತಾ ಇತ್ತು. ಒಂದು 3ರಿಂದ 4 ಜೋಡಿಗಳದ್ದು ಫೋಟೋ ಶೂಟ್ ನಡೀತಾ ಇತ್ತು. ಹಾಗೆ ಮೈಸೂರಲ್ಲಂತೂ ನಾವು ಒಂದು 6, 6:30 ಹಿಂಗೆ ಸರೌಂಡಿಂಗು ಸರ್ಕಲ್ ಸರೌಂಡಿಂಗಲ್ಲಿ ಓಡಾಡ್ತಾ ಇದ್ರೆ ಬರೀ ಫೋಟೋ ಶೂಟ್ ಅವರೇ ಇರ್ತಾರೆ ಈಗಂತೂ. ಹಾಗೆ ದೇವರಿಗೆ ತುಳಸಿ ಹಾರ ಎಲ್ಲನೂ ತೊಗೊಂಡ್ವಿ. ಬೆಟರ್ ಅಂದರೆ ನಿನ್ನೆ ಇದ್ದಿದ್ದು ಮಾರ್ಕೆಟ್ ಇವತ್ತಿಲ್ಲ ಹೂವಿನ ಮಾರ್ಕೆಟು. ಒಂದು ಮಾರು ಹೂವು 50 ರೂಪಾಯಿ ಇತ್ತು, ತುಳಸಿ ಬಂದು 70 ರೂಪಾಯಿ ಇತ್ತು. ಇವಾಗೆಲ್ಲ ಜಾಸ್ತಿ ಶ್ರಾವಣ ಶನಿವಾರದಲ್ಲಿ ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ವೆಂಕಟೇಶ್ವರನ ದೇವಸ್ಥಾನ ಆಗಿರ್ಬೋದು, ಎಲ್ಲ ಸ್ವಲ್ಪ ತುಳಸಿ ಜಾಸ್ತಿ ಯೂಸ್ ಮಾಡೋದ್ರಿಂದ ತುಳಸಿ ರೇಟ್ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಹಾಗೆ ಹೂವದ ರೇಟು ಸ್ವಲ್ಪ ಕಡಿಮೆ ಇತ್ತು ಇವತ್ತು ಶನಿವಾರ ಆಗಿರೋದ್ರಿಂದ. ಇನ್ನು ದೇವಸ್ಥಾನದ ಕಡೆಗೆ ಹೊರಟ್ವಿ. ಇದೇ ವಿಡಿಯೋನ ನಾನು ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.